ತೊಳಲೆ ಗ್ರಾಮದ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯ ತೊಳಲೆ.
ಶಿವಮೊಗ್ಗ ಜಿಲ್ಲೆಯ ಮಲೆನಾಡು ಭಾಗವಾದ ಹೊಸನಗರ ತಾಲೂಕಿನಲ್ಲಿ ವರುಣನ ಆರ್ಭಟಕ್ಕೆ ಜನ ಕಂಗಾಲಾಗಿದ್ದಾರೆ. ಬಿಡದೇ ಸುರಿಯುತ್ತಿರುವ ಧಾರಾಕಾರ ಮಳೆಯು ಇದೀಗ ಜನರನ್ನು ಹೈರಾಣು ಮಾಡಿದೆ. ಹೊಸನಗರದ ಬೆಳ್ಳೂರು, ಹೆದ್ದಾರಿಪುರ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಭಾರಿ ಮಳೆಯಾಗಿದ್ದು, ಹಳ್ಳ ಕೊಳ್ಳಗಳು ಉಕ್ಕಿ ಹರಿಯಲು ಆರಂಭಿಸಿವೆ. ಕೆಲವು ಕಡೆಗಳಲ್ಲಿ ಮಳೆ ನೀರೇ ರಸ್ತೆಗಳ ಮೇಲೆ ಹರಿಯುತ್ತಿದೆ. ಪರಿಣಾಮವಾಗಿ ಸಾರ್ವಜನಿಕರಿಗೆ ಸಂಚಾರ ಕಷ್ಟವಾಗಿದೆ.
ನಿನ್ನ ಬೈಕ್ ಅಲ್ಲಿದೆಯಲ್ಲ.
ಇಲ್ಲಿ ಲೋಕೇಶ್ ಅವರ ಇವತ್ತು ಜಮೀನಿನಲ್ಲಿ ನಾಟಿ ಆಗಿರ್ತಕ್ಕಂಥ ಸುಮಾರು ಒಂದು 10 ಆಳಿನ ಮತ್ತೆ ಟಿಲ್ಲರು ಮತ್ತೆ ಅವರ ಖರ್ಚು ವೆಚ್ಚ ಎಲ್ಲ ಸುಮಾರು ಇವತ್ತಿನ ಬೆಳೆ ನಷ್ಟ ಆಗಿರತಕ್ಕಂಥದ್ದು. ಹಾಗಾಗಿ ಇದರ ಬಗ್ಗೆ ಸಂಬಂಧಪಟ್ಟ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯ ನಮ್ಮ ಮೆಂಬರ್ಗಳಿರ್ಬೋದು ಮತ್ತು PDOಗಳಿರ್ಬೋದು, ಇದನ್ನು ಸಂಪೂರ್ಣವಾಗಿ ಮೊದಲೇ ಪರಿಶೀಲಿಸಿ ಇವರಿಗೆ ಸೂಕ್ತವಾದ ಒಂದು ಧೈರ್ಯವನ್ನು ಕೊಟ್ಟು ಇವರಿಗೆ ಒಂದು ಪರಿಹಾರ ವ್ಯವಸ್ಥೆಯನ್ನು ಮಾಡಬೇಕಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ನಾವಿಲ್ಲಿ ನೋಡ್ತಿರ್ಬೋದು ಇಲ್ಲಿ ಆಳುಗಳು.